ಹಾ.
ಜೈ ಜಿ ಕಾಲ್ ಜೈ ಜಿ ಈಗ ಇಲ್ಲಿ ಒಂದಿಡಿ ಅಲ್ಲಿ ಬಾಬಾ
ಈಗ ನೋಡ್ರಿ, ಇಲ್ಲಿ ಗುಡಿ ಎದುರು ಹಳ್ಳ ಅದಲ್ರಿ. ಇಲ್ಲಿ ಹಳ್ಳದಿಂದ ದೇಡ್ ನಮಸ್ಕಾರ ಹಾಕ್ಬೇಕ್ರಿ. ಅದಕ್ಕಿಲ್ಲೇ ನೀರು ಹಾಕ್ಲಕ್ಕ ಇಲ್ಲಿ ಕರ್ಕೊಂಬಂದಾರ್ರಿ ಈಗ. ಅಂದ್ರೆ ನೀರು ಹಾಕಿ ದೇಡ್ ನಮಸ್ಕಾರ ಹಾಕ್ಬೇಕಲ್ರಿ. ಅದ್ರ ಸಲುವಾಗಿ ಈಗ ಇಲ್ಲಿ ನೋಡ್ರಿ, ಯಜಮಾನ್ರು, ನಾನು, ಸಮು ಇಲ್ಲೇ ಕುಂತಿದ್ದೇವ್ರಿ. ಯಾಕಂದ್ರೆ ಸಮೂನು ದೇಡ್ ನಮಸ್ಕಾರ ಹಾಕ್ತಾನ. ಸಮೃದ್ಧಿಗೆ ಅಂತಂದ್ರೆ ಹಾಕೊಂಬಂದೇವ್ರಿ ಇನ್ನ ಈಗ ನಾನು ನಮ್ಮ ಅಕ್ಕ ಹಾಕೊಂಬಂದೇವ್ರಿ. ಅಲ್ಲಿ ಟ್ಯಾಂಕರ್ ಬಲ್ಯಾಕ ಸಮೃದ್ಧಿ ತೊಗೊಂಬಂದಲ್ರಿ. ಆವಾಗನ ಸಮೃದ್ಧಿಗೆ ಹಾಲು ತುಪ್ಪ ಎರ್ದ ನೀರು ಹಾಕಿದೇವ್ರಿ ಆಕಿಗೆ. ಯಾಕಂದ್ರೆ ಜೋಳ ಕಾರ್ಯಕ್ರಮ ಅಲ್ರಿ, ಅದಕ್ಕೆ ಹಾಲು ತುಪ್ಪಲಿಂತ ಎರಿತಾರ್ರಿ ಅವ್ರ ಮಕ್ಳಿಗೆ. ಸಮೃದ್ಧಿಗೆ ಹಾಲು ತುಪ್ಪಲಿಂತ ಎರ್ದೇವ್ರಿ ಆಕಿಗೆ. ಅದಕ್ಕೆ ಚೆನ್ನಮ್ಮನ ಕೈದಾಗ ಕೊಟ್ಟಿದ್ದೀನಿ ರೀ ಆಕಿನ ಕೈ ಸಮೃದ್ಧಿಗಂತ್ರ. ಈಗ ಯಜಮಾನ್ರಿಗೆ ಮತ್ತು ನನಗೆ ಸಮುಗ ಇಲ್ಲಿ ನಮ್ಮ ಬೆಳೆಯಪ್ಪ ಅಂತಂದ್ರೆ ನೀರು ಹಾಕ್ಲಿಕತ್ತ ನೋಡ್ರಿ. ಈಗ ದೀಡ್ ನಮಸ್ಕಾರ ಹಾಕ್ಬೇಕ್ರಿ. ನಾವು ಮೂರು ಮಂದಿ ಹಾಕ್ಬೇಕಂತ ಅನ್ಕೊಂಡಿದ್ದೇವ್ರಿ. ದೀಡ್ ನಮಸ್ಕಾರ ಮೂರು ಮಂದಿ ಐತಿರಿ. ಸಮೃದ್ಧಿಗೆ ಎರಡು ಹೆಜ್ಜೆ ನೀನು ಎತ್ಕೊಂಡು ಹಾಕ್ರುವ ಅಂತಂದ್ರು ರೀ. ಹಾಗಾಗಿ ನಾಲ್ಕು ಮಂದಿ ದೇಡ್ ನಮಸ್ಕಾರ ಹಾಕ್ಲಿಕತ್ತಿದ್ದೇವ್ರಿ ನಾವು. ಅಂದ್ರೆ ಸಮೃದ್ಧಿ, ಸಮು ಮತ್ತು ನಾನು, ಯಜಮಾನ್ರು ರೀ. ನಾವು ನಾಲ್ಕು ಜನ ದೇವ್ ನಮಸ್ಕಾರ ಹಾಕ್ಲಿಕತ್ತಿದ್ದೇವೆ ರೀ. ಅಂದ್ರೆ ನನ್ನ ಫೋನ್ ಒಂದಾಗ ಏನಾಗಿತ್ತಪ್ಪ ಅಂತಂದ್ರೆ, ಅದು ಬಿಸಿಲು ಜಾಸ್ತಿ ಅಂದ್ರೆ ಜಾಸ್ತಿ ಬಿಸಿಲು ರೀ ಅವತ್ತು. ಆ ಬಿಸ್ಲಿಗೆ ಫೋನ್ ಹೋಯ್ತಂದ್ರೆ ಸಾಕು ರೀ, ವೀಡಿಯೋಸ ಮಾಡ್ಲಕ್ಕೆ ಬರಂಗಿಲ್ಲ. ಈಗ ನೋಡ್ರಿ ಹೆಂಗೆ ಕಾಣಿಸಕತ್ತಲ್ರಿ, ಈ ರೀತಿ ಫುಲ್ಲ ಕಟ್ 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 ಥರ ಆಗಿಬಿಡ್ತದೆ ರೀ. ಹಾಗಾಗಿ ವೀಡಿಯೋನ ಬರಾಬರಿ ಆಗಿಲ್ಲ ರೀ. ಆದ್ರೆ ಲಾಸ್ಟಿಗೆ ಮಾತ್ರ ಭಾಳ ಅಂದ್ರೆ ಭಾಳ ಚಂದ ಅದ ರೀ. ವೀಡಿಯೋ ಮಾತ್ರ ಸ್ಕಿಪ್ ಮಾಡ್ಲಾರ್ದು ನೋಡ್ರಿ. ಯಾಕಂದ್ರೆ ಈಗ ಈ ರೀತಿ ಕಟ್ ಕಟ್ ಅನ್ಸ್ದಾಗ ವೀಡಿಯೋಸ್ ನೋಡ್ಲಕ್ಕ ಮನ್ಸು ಇರಂಗಿಲ್ಲ ರೀ. ಆದರೂ ನಾನು ಕಷ್ಟಪಟ್ಟ ಮಾಡ್ರುವ ಅಂತೇಳಿ ಮಾಡ್ಸೀನಿ ರೀ ವೀಡಿಯೋಸ್ನ. ಅದು ಏನಾಗ್ಯದ ಅಂತಂದ್ರೆ ಫೋನ್ ಗರಮ್ ಆಗಿಬಿಟ್ಟು ಈ ರೀತಿ ವೀಡಿಯೋಸ್ ಹೊಂಟದ್ರಿ. ಫೋನ ಭಾಳ ಅಂದ್ರೆ ಭಾಳ ಗರಮ್ ಅಲ್ಲತ್ತರಿ. ಯಾಕಂದ್ರೆ ಸಮ್ಮು ಅದಕ್ಕೆ ಎರಡು ಸರ್ತಿ ನೀರನ್ನ ಹಾಕ್ಯಾನ ರೀ ಫೋನಿಗೆ. ಅವಾಗಿನ ಹಿಡ್ದು ಇದೇ ರೀತಿ ಫುಲ್ ಗರಮ್ ಆಗಿಬಿಡ್ಲತ್ತರಿ ಫೋನ್ ಅಂತ್ರ. ಬಿಸ್ಲಿಗೆ ಹೋದ್ರೆ ಸಾಕು ವೀಡಿಯೋಸ ತೊಗೊಳಂಗಿಲ್ಲ ರೀ. ಮನ್ಯಾಗಿದ್ರೆ ಏನಾಗಂಗಿಲ್ಲ ರೀ.
ಹಾಗಾಗಿ ಈ ರೀತಿ ಕಟ್ ಕಟ್ ಹೊಂಟದ್ರಿ ಅದು ವಿಡಿಯೋಸ. ಲಾಸ್ಟಿಗೆ ಮಾತ್ರ ಈ ರೀತಿ ಕಟ್ ಕಟ್ ಏನು ಬಂದಿಲ್ಲ ರೀ. ಅದು ಭಾಳ ಅಂದ್ರೆ ಭಾಳ ಚಲೋ ಅದ ರೀ. ವಿಡಿಯೋ ಮಾತ್ರ ಯಾರು ಕೂಡ ಸ್ಕಿಪ್ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಈಗ ನೋಡಿರಿ, ಗುಡಿ ಬಲ್ಯಾಕ ಬಂದೇವ್ರಿ. ಇನ್ನು ಎರಡು ಹೆಜ್ಜೆ ಹಾಕಿದ್ರೆ ಗುಡಿ ಬಲ್ಯಾಕ ಐತ್ರಿ. ಸಮು ಅಂತಂದ್ರೆ ಪೂರ್ತಿ ಗುಡಿ ಬಲ್ಯಾಕನ ಒಂದು ಎರಡು ಹೆಜ್ಜೆ ಹಾಕ್ಸೀನಿ ರೀ ಅವನಿಗೆ ಭೀ. ಅವ್ನು ಯಾಕಂದ್ರೆ ಏನೂ ಗೊತ್ತಿಲ್ಲಲ್ರಿ, ಇನ್ನೂ ಸಣ್ಣ ಹುಡುಗನಲ್ರಿ ಅವ. ನಾನು ವಲ್ಲ ಮಮ್ಮಿ ವಲ್ಲ ಮಮ್ಮಿ ಎಲ್ಲಕತ್ತೀನಿ ರೀ. ಆದ್ರೆ ಭೀ ಅವನು ಎರಡು ಹೆಜ್ಜೆ ಹಾಕ್ದ. ಮತ್ತು ಸಮೃದ್ಧಿಗೆ ಭೀ ನನ್ನ ಕೈಲಿಂದ ನಾನು ಎರಡು ಹೆಜ್ಜೆ ಹಾಕ್ಸೀನಿ ರೀ ಆಕಿಗೆ ಭೀ ದೀಡ್ ನಮಸ್ಕಾರ. ಜೋಳ ಕಾರ್ಯಕ್ರಮದಾಗ ದೀಡ್ ನಮಸ್ಕಾರನೂ ಹಾಕ್ದೇವ್ರಿ. ಇಲ್ಲ ನಂತರ ನಮ್ಮ ಚೆನ್ನಮ್ಮ ಅಂತ್ರ ಸಮೃದ್ಧಿಗೆ ಎತ್ಕೊಂಡು ನಿಂತಾಳ್ರಿ. ಆ ಸಮೃದ್ಧಿ ಅಂತೂ ಒಟ್ಟು ಯಾರ ಬಲ್ಯಾಕ ಹೋಗಂಗಿಲ್ಲ ರೀ. ಹೋದ್ರೆ ಚೆನ್ನಮ್ಮನ ಬಲ್ಯಾಕ ಒಂದು ಸ್ವಲ್ಪ ಹೋತಾಳ, ಇಲ್ಲಿಕಂತಂದ್ರೆ ಇಲ್ರಿ, ಫುಲ್ ಅಳಕ್ಕೆ ನಿಂತು ಬಿಡ್ತಾಳೆ. ಈಗಂತಂದ್ರೆ ದೀಡ್ ನಮಸ್ಕಾರ ಹಾಕೋದು ಎಲ್ಲ ಕಂಪ್ಲೀಟ್ ಆಯ್ತು ರೀ. ಈಗ ಬಟ್ಟೆ ಐರಿ ಮಾಡ್ಕೋಬೇಕ್ರಿ ಮತ್ತು ಜೋಳ ತೆಗಿಬೇಕ್ರಿ ಸಮೃದ್ಧಿದ. ಇಲ್ಲಿ ನಮ್ಮ ತಂಗಿ ಅಂತಂದ್ರೆ ಕಳಸ ಹಿಡ್ದಾಳೆ ನೋಡ್ರಿ. ಅಂದ್ರೆ ನಮ್ಮ ಚಿಕ್ಕಮ್ಮನ ಮಗಳು ರೀ ನಮ್ಮ ತಂಗಿ ಈಕಿ, ಹೊನ್ಕಿರಣಿಗಿದಕ್ಕಿನಿ ರೀ. ಈಗ ಕಳಸ ಹಿಡ್ದಾಳ್ರಿ. ಈಗ ಕಳಸ ಅದು ಹಚ್ಚಿ ಮತ್ತು ಆರತಿ ಅಂತೂ ಜನತೆ ಮಾಡಿದೇವಲ್ರಿ. ಈಗ ಕಳಸ ಹಚ್ಚಾರ್ರಿ ಸಮೃದ್ಧಿದ, ಜೋಳ ತೆಗಿತಾರ್ರಿ ಈಗ. ಹಾಗಾಗಿ ಅದು ನೋಡ್ರಿ ವಿಡಿಯೋಸ್ ಎಲ್ಲ ನೋಡ್ರಿ ಹೆಂಗಾಗಿಬಿಟ್ಟದ ಪೂರ್ತಿ ಆ ರೀತಿ ಹೊಂಟ್ಬಿಟ್ಟದ ನೋಡ್ರಿ ವಿಡಿಯೋ ಅಂತಂದ್ರೆ. ಇದು ಬಿಸಿಲಿನ ಸಲ್ಯಾಕ ನೋಡ್ರಿ, ಬಿಸಿಲು ಇರ್ಲಿಕ್ಕಂತಂದ್ರೆ ಭಾಳ ಚಂದ ಬರ್ತೈತೆ ರೀ ವಿಡಿಯೋಸ್ ಎಲ್ಲ. ಅದ್ರಾಗ ನಾನಾ ವಿಡಿಯೋ ಮಾಡಿದ್ರೆ ಏನು ಮಾಡ್ತೀನಿ ರೀ, ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊತ ಇರ್ತೀನಿ ರೀ ನಾನು. ಫೋನ್ ಏನದಲ್ರಿ ಫುಲ್ ಗರಂ ಆಗ್ಲಕ್ಕ ಬಿಡಂಗಿಲ್ಲ ರೀ ನಾನು. ಆದ್ರೆ ನಮ್ಮ ತಂಗಿ ಕೈ ಕೊಟ್ಟಿದ್ರಿ, ಅವ್ರಿಗೆ ಅಷ್ಟೊಂದು ಗೊತ್ತಾಗಿಲ್ಲ ರೀ. ಹಾಗಾಗಿ ಫೋನ್ ಫುಲ್ ಗರಂ ಆಗಿಬಿಟ್ಟದ್ರಿ ಅದು. ಫೋನ ಫುಲ್ ಗರಂ ಆಗಿ ಸಲ್ಯಾಕ ಈ ರೀತಿ ಕಟ್ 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 ಥರ ಹೊಂಟದ ನೋಡ್ರಿ ಇದು ಅಂತ್ರ. ಈಗ ನೋಡ್ರಿ ಬಟ್ಟೆ ಐರಿ ಮಾಡ್ಕೊಳಕ್ಕಿಂತ ಮೊದ್ಲು ಈಗ ಜೋಳ ತೆಗಿಬೇಕ್ರಿ. ಅದಕ್ಕೆ ಜೋಳ ತೆಗಿಯೋರ ಕಾಕೋರು ಇಲ್ಲೇ ನಿಂತಾರೆ ನೋಡ್ರಿ, ಇಲ್ಲಿ ಕಾಣಿಸ್ತಿರ್ಬೋದು ರೀ, ಇಲ್ಲಿ ಅವ್ರ ಜೋಳ ತೆಗಿತಾರ್ರಿ. ಯಾಕಂದ್ರೆ ಅದು ನಮಸ್ಕಾರ ಮುಗಿದ ತಕ್ಷಣ ಮೊದ್ಲು ಜೋಳ ತೆಗಿತಾರೆ. ಇಲ್ಲಿ ನೋಡ್ರಿ ಇವ್ರ ನಮ್ಮ ಸೋದರ ಮಾವನ ಹೆಂಡತಿ ಮತ್ತು ನಮ್ಮ ಸಾಹಿತ್ಯ ನೋಡ್ರಿ, ನಮ್ಮ ಸಾಹಿತ್ಯನ ಅಜ್ಜಿ ರೀ ಇವ್ರ. ಅಂದ್ರೆ ಮೊನ್ನೆ ಜೋಳ ತೆಗಿಲ್ರಿ ಅವ್ರ ನೋಡ್ರಿ ಇವರು. ನಮ್ಮ ಸಾಹಿತ್ಯ ಅಂತೂ ಮಸ್ತ್ ನೋಡ್ರಿ.
ನಾವ್ ವಿಡಿಯೋ ಮಾಡತ್ತೀವಿ, ಸ್ವಲ್ಪ ನಿಂದಿರಿ, ವೇಟ್ ಮಾಡ್ರಿ ನಾವ್ ಮಾಡೋ ತನಕ.
ಅವ್ರ ಹಿಂದೆ ನಿಂತವ್ರ ನಮ್ಮ ಮಾವಾರಿ ಅವ್ರು, ನಮ್ಮ ಸಣ್ಣ ಮಾವಾರಿ ಅವರು. ಈಗ ನೋಡ್ರಿ ಸಮೃದ್ಧಿದ ಜೋಳ ಕಾರ್ಯಕ್ರಮ ನಡೆದು ನೋಡ್ರಿ. ಸಮೃದ್ಧಿ ಜೋಳ ತೆಗಿಲಿಕತ್ತಾರ ನೋಡ್ರಿ. ವೀಳ್ಯದೆಲೆ ಮತ್ತು ಏನಂತಾರೆ ಬಂಗಾರ ತೊಗೊಂಡ ಜೋಳ ತೆಗಿತಾರ್ರಿ. ವೀಳ್ಯದೆಲೆ ಇಲ್ಲಿಂದ ಜೋಳ ತೆಗಿಲಿಕತ್ತಾರ ನೋಡ್ರಿ ಇಲ್ಲಿ. ಮತ್ತು ನಿಮ್ಮ ಕಡೆಗೆ ಯಾವ ರೀತಿ ಜೋಳ ತೆಗಿತಾರೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆಗೆ ವೀಳ್ಯದೆಲೆ ತೊಗೋತಾರೆ ಎರಡು. ಮತ್ತು ಈಗ ಕೊಳ್ಳಂದು ಏನಾರ ಬೋರ್ಮಳ ಸರ ಆಗಿರ್ಬೋದು, ಕರಾಳಿ ಈ ರೀತಿ ಒಂದು ಸಾಮಾನು ತೊಗೊಂಡು ಜೋಳನ ಕತ್ತರಿಸ್ತಾರೆ ರೀ. ಈಗ ಅಂತಂದ್ರೆ ಜೋಳ ತೆಗೆದೈತ್ರಿ ನಮ್ಮ ಸಮೃದ್ಧಿದ ಕಂಪ್ಲೀಟ. ಆ ಸಮೃದ್ಧಿ ಅಂತ ಫುಲ್ ಅಳ್ಳಕತ್ತೀವ್ರಿ. ಜೋಳ ತೆಗೆದ್ಮೇಲೆ ಆಕಿನ ತಲೆ ಮ್ಯಾಗ ಒಂದು ಕೊಬ್ಬರಿ ಮುರಿತಾರೆ ರೀ. ಜೋಳ ತೆಗೆದ ತಕ್ಷಣನ ಒಂದು ತಲೆ ಮೇಲೆ ಒಂದು ಕೊಬ್ಬರಿ ಮುರಿತಾರೆ ರೀ. ಈಗ ಜೋಳ ತೆಗೆದ್ಮೇಲೆ ಎರಡು ಸರ್ತಿ ತೊಗೋತಾರೆ ರೀ ಜೋಳ. ಎರಡು ಸರ್ತಿ ತೆಗೆದ್ಮೇಲೆ ಈಗ ಕೊಬ್ಬರಿ ಮುರಿದ್ರಿ. ಇಲ್ಲಿ ನೋಡ್ರಿ ನಮ್ಮ ಚಿಕ್ಕಮ್ಮ, ಯಾಕಂದ್ರೆ ಸಮೃದ್ಧಿಗೆ ಒಂದು ಎರಡು ಹೆಜ್ಜೆ ದೀಡ್ ನಮಸ್ಕಾರ ಹಾಕ್ತೀನಲ್ರಿ, ಫುಲ್ ಆಕಿನ ಮೈಗೆಲ್ಲ ಇದು ಹತ್ತಿ ಬಿಟ್ಟದ್ರಿ ಕೆಸರು ಅದು. ಅದಕ್ಕೆ ನಮ್ಮ ಚಿಕ್ಕಮ್ಮ ಅಂತಂದ್ರೆ ಕೆಸರು ಹತ್ತಿದವ ನಿಂದ್ರ ಅಂತೇಳಿ ಒರ್ಸ್ಲಿಕತ್ತಾಳ್ರಿ ಸಮೃದ್ಧಿಗೆ ಮೈ ಎಲ್ಲ. ಸಮ್ಮಗಂತಂದ್ರೆ ಮೊದ್ಲು ಬಟ್ಟೆ ಹಾಕ್ಲಿಕತ್ತಾರ್ರಿ.
ಸಮೂಗ ಸಮೃದ್ಧಿಗೆ ಇಬ್ಬರಿಗೂ ಮೊದಲು ಬಟ್ಟೆ ಹಾಕಿಸ್ತೇವೆ ರೀ ಅವ್ರಿಗೆ. ಯಾಕಂದ್ರೆ ಸಮೃದ್ಧಿ ಅಂತೂ ನಿಂದ್ರಲ್ಲಾಗ್ಯಾಳ್ರಿ, ಅದಕ್ಕೆ ಚೆನ್ನಮ್ಮನ ಕೈದಾಗ ಕೊಟ್ಟ ಬಟ್ಟೆ ಹಾಕಿಂತಂದ್ರೆ ಮತ್ತು ಇನ್ನು ಚೆನ್ನಮ್ಮನ ಬಟ್ಟೆ ಮಾಡ್ಕೋಬೇಕು ರೀ. ಚೆನ್ನಮ್ಮಗನು ಬಟ್ಟೆ ತಂದಾರ ರೀ ಅವರ. ಹಾಗಾಗಿ ಇನ್ನು ಚೆನ್ನಮ್ಮನ ಬಟ್ಟೆ ಮಾಡ್ಕೋಬೇಕಲ್ರಿ, ಅದಕ್ಕೆ ಆಕಿನೂ ಬಟ್ಟೆ ಮಾಡ್ಕೊಂಡ್ಮೇಲೆನ ಸಮೃದ್ಧಿಗೆ ಎತ್ಕೊಂಡು ಹೋಗ್ತಾಳ್ರಿ. ಈಗ ಯಜಮಾನ್ರು ಬಟ್ಟೆ ಯಾರಿ ಮಾಡ್ಕೊಳಕತ್ತಾರ ರೀ ಅವ್ರನ್ನೂ. ಈಗ ನೋಡ್ರಿ ಸಮೃದ್ಧಿದಂತೂ ಕಂಪ್ಲೀಟ್ ಆಯ್ತು ರೀ. ಆಕಿಗೂ ಹಾಕಿ ನೋಡ್ರಿ ನಾನು ಇವಾಗ ಬಟ್ಟೆ. ಅಂದ್ರೆ ಫುಲ್ ತೋಳಿಂದ ಫ್ರಾಕ್ ಅದ ರೀ ಇದು, ಹಾಕಿನ್ರಿ ಈಗ. ಸಮೃದ್ಧಿ ಅಂತೂ ಒಂದು ಸ್ವಲ್ಪ ಗಪ್ಪ ಅದಳ್ರಿ ಈಗ. ಈಗ ನೋಡ್ರಿ ನನಗೂ ಸೀರೆ ಉಡಿಸ್ತೀರಿ, ಸೀರೆ ಎರಡು ಉಡಿಸ್ತೀರಿ. ಅಂದ್ರೆ ಇದು ಇಲ್ಲಿ ಏನು ಕಾಣಿಸ್ತಲ್ರಿ ಇದು ಸೀರೆ, ಇದು ನಮ್ಮ ಚಿಕ್ಕಮ್ಮ ತೊಗೊಂಬಂದಿರೋದ್ರಿ. ಇನ್ನೊಂದು ಸೀರೆ ಅದ ರೀ ಅದು, ಅಂದ್ರೆ ಒಂದ್ರ ಮೇಲೆ ಒಂದು ಸೀರೆ ಆಗ್ಯಾವ್ರಿ ಅವ. ಇನ್ನೊಂದು ಸೀರೆ ಅಂತಂದ್ರೆ ಅವ್ರು ತೊಗೊಂಬಂದಿರೋದ ರೀ, ಒಂದು ಸೀರೆ ಅಂದ್ರೆ ಚಿಕ್ಕಮ್ಮ ತೊಗೊಂಬಂದಿರೋದ ರೀ. ಇದು ಮ್ಯಾಲ ಇದ್ದ ಸೀರೆ ಚಿಕ್ಕಮ್ಮ ತಂದಿದ್ರಿ. ಇಲ್ಲೇನು ಕಾಣಿಸ್ತಲ್ರಿ ಇವ್ರು ನಮ್ಮ ಚಿಕ್ಕಮ್ಮ ತೊಗೊಂಬಂದಿರೋದ್ರಿ ಮತ್ತೂರ್ಲಿಂತ. ಮತ್ತು ಇನ್ನೊಂದು ಸೀರೆ ಅವತ್ತು ನಾನು ವೀಡಿಯೋಸ್ನಾಗ ತೋರಿಸಿ ಅಲ್ರಿ, ನನ್ನ ಜೋಳ ಕಾರ್ಯಕ್ರಮಕ್ಕೆ ಯಾವ ರೀತಿ ಸೀರೆ ತೊಗೊಂಡೆ ಅಂತೇಳಿ. ಆ ಸೀರೆ ಅಂತಂದ್ರೆ ಅವ್ರು ತೊಗೊಂಬಂದಿದ್ರಿ ಅದು. ಎರಡು ಸೀರೆನೂ ಉಡ್ಸ್ಯಾರ್ರಿ, ಅದು ಎರಡು ಸೀರೆ ಉಟ್ಕೊಂಡಿನಿ. ನಮ್ಮ ಚೆನ್ನಮ್ಮ ನೋಡ್ರಿ ಹೆಂಗೆ ಕಾಣಿಸ್ಲಕತ್ತಾಳ, ಜೀನ್ಸ್ ಪ್ಯಾಂಟ್ ಅದೆಲ್ಲ ಹಾಕೊಂಡು ಆಕಿನ ಹೊಸ ಬಟ್ಟೆ ಹಾಕೊಂಡು ಇವತ್ತು. ಈಗಂತಂದ್ರೆ ಬಟ್ಟೆ ಅಂತಂದ್ರೆ ನಮ್ಮ ಸೋದರ ಮಾವ ಮತ್ತು ನಮ್ಮ ತಂಗಿ ಮಾಡಿದ್ರು ಅವ್ರು.
ಮುತ್ತಪ್ಪ ಮೈನಾಳಿ 1000 ರೂಪಾಯಿ ಒಂದ್ ಲಿಂಗದ ಕೈ. ಮೈನಾಳ.
ಮುತ್ತಪ್ಪ ಮೈನಾಳ 1000 ರೂಪಾಯಿ ಒಂದು ಲಿಂಗದ ಕಾಯಿ.
ಓಯ್ ಚಮ್ಮ.
ಇಲ್ಲಿ ನೋಡ್ರಿ ಹಗಲು ಉಳಾಕ ಕುಂತಾರ ಇಲ್ಲಿ ಹಂಗೆ. ಅಂದ್ರೆ ಇಲ್ಲಿ ದೇವ್ರ ಮುಂದೆ 5 ಮಂದಿ ಮುತ್ತೈದೆಯರು ಕುಂತ ಹಗಲು ಉಣ್ತಾರೆ ರೀ. ನಾಗಪ್ಪ ಮುತ್ತೈದೆನ ಬಲ್ಯಾಕ 5 ಮಂದಿ ಗಂಡಸು ಮಕ್ಳು ಕುಂತು ಊಟ ಮಾಡ್ತಾರೆ ರೀ. ಹೆಣ್ಮಕ್ಳು 5 ಮಂದಿ ಅಂತಂದ್ರೆ ಇಲ್ಲಿ ಆಯಿ ಬಲ್ಯಾಕ ಕುಂತು ಊಟ ಮಾಡ್ತಾರೆ ರೀ. ಒಟ್ಟು 10 ಮಂದಿ ಮುತ್ತೈತನ ಉಣ್ತಾರೆ ರೀ. ಖಡಕ್ ರೊಟ್ಟಿ ಮತ್ತು ಅವಣಿಗೆ ಹಾಕೊಂಡು ಉಳ್ಳಕತ್ತಾರೆ ನೋಡ್ರಿ ಇಲ್ಲಿ ಮುತ್ತೈತನ. ಈಗ ಅತ್ತಿಗೆ ಮತ್ತು ಮಾಮಗನು ಬಟ್ಟೆ ಮಾಡ್ಯಾರ ರೀ. ಯಾಕಂದ್ರೆ ಅವರ ಅತ್ತಿಗೆ ಮಾಮಗನು ತೊಗೊಂಬಂದಾರ ರೀ. ಅಂದ್ರೆ ನಮ್ಮ ಅತ್ತಿಗೆ ನಮ್ಮ ಮಾವನು ಅವ್ರ ಬಟ್ಟೆ ತೊಗೊಂಬಂದಾರ ರೀ. ಹಾಗಾಗಿ ಈಗ ಬಟ್ಟೆ ಯಾರಿ ಮಾಡಿದಾರೆ ನೋಡ್ರಿ. ಇವ್ರ ನೋಡ್ರಿ ನಮ್ಮ ನಮ್ಮ ಅತ್ತಿ ಈಗ ಅವರು ಬಟ್ಟೆ ಮಾಡ್ಕೊಂಡ್ರು ರೀ. ಈಗ ಸಮೃದ್ಧ ಜೋಳ ತೆಗೆದಂತೂ ಕಂಪ್ಲೀಟ್ ಆಯ್ತು ರೀ. ಈಗ ಊಟಕ್ಕೆ ಅಂದ್ರೆ ಊಟದ ಇಳಿಸ್ತಾರೆ. ಈಗ ಅಲ್ಲಿ ಮುತ್ತೈದೆಯರು ಉಂಡ ಮೇಲೆ ಈ ಕಡೆ ಊಟ ಚಾಗಿಸ್ತೇವೆ ರೀ. ಅಂದ್ರೆ ಒಂದು ಹೊತ್ತು ಬಿಟ್ರು ಅಂತಂದ್ರೆ ಈಗ ಒಂದು ಹೊತ್ತು ಇರ್ತೇವಲ್ಲ ನಾವು ಮನೆಯವರು ಎಲ್ಲರೂ ಒಂದು ಹೊತ್ತು ಬಿಟ್ಟ ಮೇಲೆ ಈ ಕಡೆ ಊಟ ಚಾಲು ಆಗ್ತದೆ ರೀ. ಈಗ ನೋಡಿರಿ, ಎಲ್ಲ ಒಂದು ಹೊತ್ತಿನವ್ರ್ಗೆ ಒಂದು ಹೊತ್ತು ಬಿಟ್ಟೇವ್ರಿ. ಊಟ ಆಯಿತು ಅಂದ್ರೆ ಒಂದು ಹೊತ್ತಿದ್ದವ್ರದ್ದು ಊಟ ಆಯಿತು. ಈಗ ಇಲ್ಲಿ ನೋಡಿರಿ ಊಟಕ್ಕೆ ಕುಂತಾರ, ಎಲ್ಲ ಕಡೆಗೂ ಕಾಣಿಸ್ತಿರ್ಬೋದು ರೀ. ಆದ್ರೆ ಇದು ನಾನು ಫಸ್ಟಿನ ಪಂಕ್ತಿ ಅಲ್ರಿ, ಇದು ಒಂದು ಮೂರ್ನಾಲ್ಕು ಪಂಕ್ತಿ ಆಗ್ಯದ್ರಿ ಈಗ ಊಟ. ಇದು ಮೂರನೇ ಪಂಕ್ತಿ ಏನೋ ರೀ, ಇದು ಮೂರನೇ ಪಂಕ್ತಿ ಅನ್ನಿಸ್ತದೆ ರೀ ಇದು. ಮೊದ್ಲಿನ ಪಂಕ್ತಿ ನೋಡ್ಬೇಕಿದ್ರೆ ನೀವು ಒಟ್ಟು ಜಾಗನೇ ಇರಲಿಲ್ಲ ರೀ, ಅಷ್ಟು ಫುಲ್ ಇತ್ತು ರೀ. ಈಗ ಲಾಸ್ಟಿಗೆ ರೀ ನಾ ವೀಡಿಯೋಸ್ ಮಾಡ್ಯಾಳ್ರಿ ನಮ್ಮ ಚೆನ್ನಮ್ಮ. ಮತ್ತು ಅವು ಎರಡು ಸೀರೆ ಮಡಿ ಸೀರೆಗಳು ಇದ್ದವು ರೀ. ಅವು ತೊಗೊಂಬಂದ್ವಿ, ಚಿಕ್ಕಮ್ಮ ತೊಗೊಂಬಂದ್ವಿ. ಫುಲ್ ವಜ್ಜಾಗ್ಬಿಟ್ಟಿರಿ ಸೀರೆಗಳಂತ್ರ. ಅದು ಸೀರೆ ಕಳ್ದ ಮತ್ತೊಂದು ಸೀರೆ ಹಾಕೊಂಡ್ರಿ ನಾನು. ಇಲ್ಲಿ ಅಂತಂದ್ರೆ ನೋಡ್ರಿ ನಮ್ಮ ಅನ್ನಪೂರ್ಣ ರೀ, ಅನ್ನಪೂರ್ಣ ಕಾಣಿಸ್ತಿರ್ಬೋದು ರೀ ನಿಮ್ಗೆ. ಅನ್ನಪೂರ್ಣ ಲಕ್ಷ್ಮಿ ಎಲ್ಲರೂ ಬಂದಾರ. ಈಗ ಇನ್ನೊಂದು ಪಂಕ್ತಿ ಆದ್ರೆ ಕಂಪ್ಲೀಟ್ ಆದ್ರಿ. ಇದು ಲಾಸ್ಟ್ ಪಂಕ್ತಿ ಅದೇನೋ ಇನ್ನೊಂದು ಅದ ರೀ. ಇದು ಇನ್ನೊಂದು ಸ್ವಲ್ಪ ಅಂದ್ರೆ ಇನ್ನೊಂದು ಈಗ ಎಲ್ಲರೂ ಉಳ್ಳಕ್ಕೆ ಕೊಡ್ಲಕತ್ತಾರಲ್ರಿ, ಅವ್ರದ್ದೊಂದು ಪಂಕ್ತಿ ಆಯ್ತಂದ್ರೆ ಆಯ್ತು ರೀ ಕಂಪ್ಲೀಟ. ಜೋಳ ಕಾರ್ಯಕ್ರಮ ಅಂತೂ ಭಾಳ ಅಂದ್ರೆ ಭಾಳ ಚಂದತ್ನೆ ನಡೆಸ್ಕೊಟ್ರು ಎಲ್ಲರೂ. ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಕಾಕ, ನಮ್ಮ ಸಣ್ಣಮ್ಮ ಮತ್ತು ನಮ್ಮ ತಮ್ಮವ್ರು ರೀ, ಮತ್ತು ನಮ್ಮ ಮಾಮವ್ರು ರೀ. ಅಲ್ಲೇ ನಮ್ಮ ಮಾಮವ್ರು ರೀ ಅಲ್ಲೇ ಅಂದ್ರೆ ನಮ್ಮ ಅಣ್ಣ ತಮ್ಮಂದಿರು ರೀ, ನಮ್ಮ ಮಾಮವ್ರು ರೀ. ಅವರು ಎಲ್ಲ ಅಷ್ಟು ಮಂದಿನೂ ಸೇರ್ಕೊಂಡು ಭಾಳ ಅಂದ್ರೆ ಭಾಳ ಚಂದ ನೆರವೇರಿಸ್ಕೊಟ್ರು ರೀ ಜೋಳ ಕಾರ್ಯಕ್ರಮ ಅಂತಂದ್ರೆ. ಹೆಂಗಾತು ಹೆಂಗಿಲ್ಲ ಅಂತ ಅದೊಂದು ದೊಡ್ಡ ಕುದಿ ಆಗಿತ್ತು ರೀ. ನಮ್ಮ ಮಾಮವ್ರಾಗಿರ್ಬೋದು ಮತ್ತು ಇಲ್ಲಿ ಜಮ್ಗಿಲಿಂತ ಕಾಕ ಹಾಕೋರ್ರಿ. ಅಂದ್ರೆ ಅವತ್ತು ಕಣಕ್ ಮಾಡಿದಾಗ ವೀಡಿಯೋಸ್ನೊಳಗೆ ಹೇಳಿನಲ್ರಿ, ಅವ್ರ ಕಾಕೋರು ಅಡುಗೆ ಮಾಡಿದವ್ರಿಗೆ ತೋರಿಸಿನಲ್ರಿ. ಆ ಕಾಕೋರ್ರಿ ಎಲ್ಲ ಅಡುಗೆ ಕಂಪ್ಲೀಟ್ ಕೆಲಸ ಅಂತ ನೋಡ್ಕೊಂಡಿರೋದ ಜಮ್ಗಿಲಿಂತ ಕಾಕೋರೇನ ಟಮ್ ಟಮಿ ಒಳಗೆ ಬಂದ್ರಲ್ರಿ, ಅವರೇ ನೋಡ್ಕೊಂಡಾರ. ಎಲ್ಲ ಅಡುಗೆನೂ ಅವರೇ ಮಾಡಿರೋದ್ರಿ. ಜಮ್ಗಿ ಕಾಕೋರ ಮಾಡ್ಯಾರ್ರಿ, ಅಣ್ಣೋರು ಮತ್ತು ಕಾಕೋರು ಎಲ್ಲ ಅಡುಗೆ ಕೆಲಸನೂ ಕಂಪ್ಲೀಟಾಗಿ ಅವರೇ ಮಾಡಿಕೊಟ್ಟಾರ್ರಿ. ಮತ್ತು ಊರೊಳಗೆ ನಮ್ಮ ಮಾಮವ್ರು ಅಂತಂದ್ರೆ ಅವರು ಕೂಡ ಎಲ್ಲ ರೀತಿಯ ವ್ಯವಸ್ಥೆನ ಅವರೇ ಮಾಡ್ಯಾರ್ರಿ. ಯಾಕಂದ್ರೆ ನಾವು ಬೇರೆ ಊರ್ಲಿಂದ ಬರ್ತೇವೆ, ನಾವು ಬರೋಷ್ಟೊತ್ತಿಗೆ ನಮ್ಮ ತಮ್ಮೋರು ಮತ್ತು ನಮ್ಮ ಮಾವರು ಎಲ್ಲರೂ ಸೇರ್ಕೊಂಡು ಎಲ್ಲರೂ ಕಲ್ತ ಇದೊಂದು ಫಂಕ್ಷನ್ ಅಂತೂ ಭಾಳ ಅಂದ್ರೆ ಭಾಳ ಚಂದ ಮಾಡಿಕೊಟ್ರು ರೀ. ನಮ್ಮ ಕಾಕೋರಾಗಿರ್ಬೋದು, ನಮ್ಮ ಸಣ್ಣವರು, ನಮ್ಮ ತಮ್ಮೋರು, ನಮ್ಮ ಮಾಮೋರು ಅಂದ್ರೆ ನಮ್ದು ತಳ ಕಿರಣಿಗಿನೇ ಅಲ್ರಿ, ಅಲ್ಲೇ ಹರ ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ. ಅವರೆಲ್ಲರೂ ನಿಂತ ಕಾರ್ಯಕ್ರಮ ಅಂತೂ ಭಾಳ ಅಂದ್ರೆ ಭಾಳ ಚಂದ ನೆರವೇರಿಸ್ಕೊಟ್ರು ರೀ. ನೋಡಿರಿ ಎಷ್ಟು ಚಂದ ಅಂದ್ರೆ ಚಂದ ಆಗಿತ್ತು ರೀ ಫಂಕ್ಷನ್ ಅಂತ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನಮ್ಗೆ. ಫಂಕ್ಷನ್ದಾಗ ಒಂದು ದೊಡ್ಡ ಕುದಿ ಆಗಿಬಿಟ್ಟಿತ್ತು ರೀ, ಹೆಂಗಾಗ್ತದೆ ಹೆಂಗಿಲ್ಲ ಅಂತೇಳಿ. ಫಂಕ್ಷನ್ ಅಂತೂ ಕಂಪ್ಲೀಟ್ ಆಯ್ತು ನೋಡಿರಿ ನಮ್ಮ ಸಮೃದ್ಧಿ ಜೋಳ ಕಾರ್ಯಕ್ರಮದ. ಇಲ್ಲೇನು ಕಾಣಿಸ್ತಾರಲ್ರಿ ಅವ್ರು ನಮ್ಮ ಸೋದ್ರ ಮಾವ ರೀ, ಮತ್ತು ನಮ್ಮ ಕಾಕ ನೋಡ್ರಿ ಅವ್ರು ಅಲ್ಲಿ ಕುಂತವ್ರ ನೋಡ್ರಿ ಅವ್ರ ಮರ್ತೂರವ್ರಿ ನಮ್ಮ ಕಾಕ, ಅವ್ರು ನಮ್ಮ ಸೋದರ ಮಾವ. ಮತ್ತು ಇಲ್ಲೇನು ಕಾಣಿಸ್ತಾರಲ್ರಿ ಇವ್ರು ಜಂಗಿದವ್ರ ಅಣ್ಣವ್ರ ಇವರೆಲ್ಲ ಈ ಕಡೆ.